ನೋಡಿ ನೋಡಿ, ಇದು ನ್ಯಾಯಪಾಲಕರ ಅನ್ಯಾಯದ ವರ್ತನೆ. ನ್ಯಾಯಾಲಯದ ಆದೇಶ ಪಾಲಿಸಿ ಜನರಿಗೆ ಮಾದರಿಯಾಗಬೇಕಾದ ಪೊಲೀಸರೇ ಇಲ್ಲಿ ಹೈಕೋರ್ಟ್ ಆದೇಶವನ್ನ ಸಂಪೂರ್ಣವಾಗಿ ಧಿಕ್ಕರಿಸಿ ಕಾನೂನನ್ನ ಕಾಲಕಸ ಮಾಡ್ತಿದ್ದಾರೆ. ಇತ್ತೀಚೆಗೆ ನ್ಯಾಯಾಲಯ ಒಂದು ಸ್ಪಷ್ಟ ಆದೇಶವನ್ನು ಹೊರಡಿಸಿದೆ. ವಾಹನ ತಪಾಸಣೆ ಹೆಸರಲ್ಲಿ ಗಾಡಿಗಳನ್ನು ತಡೆದು ನಿಲ್ಲಿಸಿ ಸ್ಪಾಟ್ ಫೈನ್ ಕಲೆಕ್ಟ್ ಮಾಡುವ ಹಾಗಿಲ್ಲ ಅಂತ. ಆದರೆ ರಾಜಾಜಿನಗರ ಪೊಲೀಸ್ನವರು ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿ ವರ್ತಿಸುವ ಕರ್ಮಕಾಂಡವನ್ನೊಮ್ಮೆ ನೋಡಿ. ತಪಾಸಣೆ ಹೆಸರಲ್ಲಿ ಲಂಚಾವತಾರ. ಸಂಚಾರ ದಟ್ಟಣೆ ಕ್ಲಿಯರ್ ಮಾಡಬೇಕಾಗಿದ್ದ ರಾಜಾಜಿನಗರ ಟ್ರಾಫಿಕ್ ಪೊಲೀಸರು ಅದನ್ನ ಬಿಟ್ಟು ಹಗಲು ರಾತ್ರಿ ಎನ್ನದೆ ಕಂಠೀರವ ಸ್ಟುಡಿಯೋ ಸರ್ಕಲ್ ಬ್ರಿಡ್ಜ್ ಕೆಳಗೆ ನಿಂತುಕೊಂಡು ವಾಹನ ತಪಾಸಣೆ ನೆಪದಲ್ಲಿ ವಾಹನ ಸವಾರರಿಂದ ಸಾವಿರಾರು ರೂಪಾಯಿ ಲಂಚ ಹೊಡಿತಿದ್ದಾರೆ. ಕ್ಯಾಶು ಆಗುತ್ತೆ, ಗೂಗಲ್ ಪೇನೂ ನಡೆಯುತ್ತೆ.
ಏನಿಲ್ಲ, ಫೋನ್ ಒಳಗಡೆ ಕಣ. ಅಮೌಂಟ್ ಇದೆ ನೋಡಿ, ಹೋಗ್ಲಿ.
ಅಮೌಂಟ್ ಫೋನ್ ಪೇಲಿ ಚೆಕ್ ಮಾಡ್ತಾ ಇದೀನಿ ಸರ್, ಅಮೌಂಟ್ ಇಲ್ಲ.
ಸ್ಕ್ಯಾನ್ ಮಾಡ್ಕೊಂಡು ಹೋಗ್ಬೇಕು.
Vijaya Times ವಿರೋಧ ಮಾಡೋದೇ ಇದಕ್ಕೆ. ನೀವು ಕಾನೂನು ವ್ಯವಸ್ಥೆ ಪಾಲಿಸಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿ, ಆದರೆ ತಪ್ಪಿನ ನೆಪದಲ್ಲಿ ಲಂಚ ಪಡೆದು ಜನರನ್ನ ಲೂಟಿ ಮಾಡೋದನ್ನು ನಾವು ಖಂಡಿಸ್ತೇವೆ. ಅದನ್ನು ನಾವು ಪದೇ ಪದೇ ಬಯಲು ಮಾಡಿ ಸರ್ಕಾರದ ಗಮನಕ್ಕೆ ತರ್ತೇವೆ.
ಯಾರ್ರಿ? ನೀವ್ಯಾರ್ರಿ? ಫೋನ್ ಕೊಟ್ರಿ ಅವ್ರಿಗೆ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ ಅವ್ರದ್ದು. ಮಾಡ್ತಾ ಇದ್ದೀರಾ? ನಿಮಗೆ ಅಧಿಕಾರ ಇದೆಯಾ?
ಇವತ್ತು ನೋ ಎಂಟ್ರಿ ಕೇಸ್ ಹಾಕ್ತೀವಿ.
ನಿಮಗೆ ಅಧಿಕಾರ ಇದೆಯಾ? ಮೈ ಮೇಲೆ ಬರಬೇಡಿ ನೀವು, ಮೈ ಮೇಲೆಲ್ಲ ಬರಬೇಡಿ ನೀವು.
ಹೌದು, ಕೇಳಲ್ಲಿ ದೊಡ್ಡ ಆಫೀಸರ್ನ. ಯಾಕೆ ಮಾಡ್ತಾ ಇದ್ದೀರಾ?
ಬಿಕ್ಸಬೇಡಿ, ಬಿಕ್ಸಬೇಡಿ.
ಯಾಕ್ರಿ ಕರ್ತವ್ಯ ಕಡ್ಡಿಪಡಿಸ್ತೀಯಾ?
ಸಾಕ್, ಕೇಸ್ ಹಾಕೊಳ್ಳಿ, ಕೇಸ್ ಹಾಕೊಳ್ಳಿ, 353 ಹಾಕೊಳ್ಳಿ, ಹಾಕೊಳ್ಳಿ ಸರ್.
ಆಯ್ತು ಬಿಡಿ, ಹಾಕೋಣ, ಹಾಕೊಂಡ್ ಬಿಡಿ.
ನಿಮ್ಮ ಮನೆ ಬರ ಟೆಲಿಕಾಸ್ಟ್ ಆಗೋದ ನಾನು ತೋರಿಸ್ತೀನಿ.
ಈ ಟ್ರಾಫಿಕ್ ಪೊಲೀಸರ ಲಂಚಾವತಾರ ಹೇಸಿಗೆ ಮೂಡಿಸುತ್ತೆ. ಸವಾರರ ಬಳಿ ಹಣ ಇಲ್ಲ ಅಂತಂದ್ರೆ ಗೂಗಲ್ ಪೇ ಮಾಡಿಸು ಅಂತಾರೆ ಈ ಮಲ್ಲಿಕಾರ್ಜುನ ಅನ್ನೋ ಪೊಲೀಸ್ ಪೇದೆ. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಎಷ್ಟು ಗೊತ್ತಾ? 500 ರೂಪಾಯಿ ಆಗುತ್ತೆ. ನಾನು ಅಷ್ಟೋ ಇಷ್ಟೋ ಕಮ್ಮಿ ಮಾಡಿದ್ದೀನಿ ಅಂತ ಹೇಳ್ತಾ ಕೊಟ್ಟ ಹಣಕ್ಕೆ ಯಾವುದೇ ಬಿಲ್ ಕೊಡದೆ ನೀಟಾಗಿ ಜೇಬಿಗೆ ಹಾಕೋತಾರೆ.
ಸರ್, ಇಲ್ಲೇ ಬಂದಿವಿ ಸರ್, ಬಿಡಿ ಸರ್, ಹೋಗ್ಲಿ. ಇಲ್ಲಿ ನಿಮಗೆ ಸರ್ ಹೋಗ್ಬೇಕಾಗಿತ್ತು, ಅದಕ್ಕೆ ಸರ್ ಮಿಸ್ ಆಗಿದೆ
ಅದಕ್ಕೆ ಒಂದು ಆಗ್ತಾ ಇಲ್ವಾ? ನಾನು ನಿಂಗೆ ಬಿಟ್ಟ ಇಲ್ವಾ ಏನು?
ಸರ್. ಅಮೌಂಟ್ ಸರ್, ಬಿಡಿ ಸರ್.
ನಾನು ಎಲ್ಲ ಪ್ರಕಾರ ಎಲ್ಲ ಹಾಕಿದ್ರೆ ಎಷ್ಟಾಗುತ್ತೆ? ಸುಮ್ಮನೆ ಒಂದು ಕಟ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಅಮೌಂಟ್ ಇಲ್ಲ ಸರ್.
ಅಮೌಂಟ್ ಇಲ್ಲ ಅನಿಲ್ಲ, ನಾನು ಕಟ್ಟಲಿಲ್ಲ ಕೈಯಿಂದ. 500 ಕಟ್ಟಿ ಒಂದು ಬಿಲ್ ಹಾಕಿದ್ರೆ ಫೋನ್ ಪೇ ಮಾಡಿದ್ರೆ ಮಾಡಿದ್ರು.